ಇವತ್ತು ಎಲ್ಲಿ ಹೋಗ್ತಿದ್ದೀವಿ ಅಂದರೆ ಇಂಟ್ರೋ ಶೂಟ್ ಮಾಡಬೇಕು. ಬಟ್ ಇಂಟ್ರೋ ಶೂಟ್ ಮಾಡೋ ಥರ ನಾನು ಚೆನ್ನಾಗಿರೋ ಡ್ರೆಸ್ ಹಾಕಿಲ್ಲ. ಆದ್ರೂ ಆ ಇಂಟ್ರೋ ಶಾಟ್ಗೆ ಒಂದು ಶಾಟು ಈ ಅಪ್ಪರ್ ಬಾಡಿ ಶಾಟ್ ಇದ್ದರೂ ಸಾಕು, ಅಥವಾ ಹಿಂಗಿದ್ರು ಏನು ಮ್ಯಾಟ್ರ್ ಆಗಲ್ಲ ಗುರು. ನಮಗೇನು ಬೇಕು ಕಂಟೆಂಟ್ ಮೇನು, ನಾವು ಮಾಡೋ ಕಂಟೆಂಟ್ ಮೇನು, ನಮ್ಮ ಡ್ರೆಸ್ಸಿಂಗ್ ಮೇನಲ್ಲ. ಡ್ರೆಸ್ಸಿಂಗ್ ಅದು ಚೇಂಜ್ ಆಗುತ್ತೆ ಏನು ಸರ್?
ಹೌದು.
ಅದಕ್ಕೆ ಈಗ ಏನು ಮಾಡಬೇಕು ಅಂದರೆ, ಈಗ ಏರ್ಪೋರ್ಟ್ ಹತ್ರ ನಾನು ಒಂದು 4-5 ವರ್ಷದ ಹಿಂದೆಯೇ ಒಂದು ವೀಡಿಯೋ ನೋಡಿದೆ ಸ್ಯಾಮ್, ಅಮೇರಿಕನ್ ಯೂಟ್ಯೂಬರ್ ಯಾರ್ದೋನೋ ಕೆ ಅಲ್ಲ, ಅದಕ್ಕಿಂತ ಮುಂಚೆ ನೋಡಿದ್ದೆ. ಅಲ್ಲಿ ಏನು ಮಾಡ್ದೆ ಅಂದರೆ, ಹಿಂಗೆ ಫ್ಲೈಟ್ ಹೋಗ್ಬೇಕಾದ್ರೆ ಅವನು ಗಾಡಿ ನಿಲ್ಸ್ಕೊಂಡಿರ್ತಾನೆ, ಅದು ಹುಡುಗನ ಹುಡುಗಿನೋ ನೋಡಿದ್ದೆ, ಸಖತ್ ಇಷ್ಟ ಆಗಿ ಹೋಗಿತ್ತು. ಅದಾದಮೇಲೆ IMK ನೋಡ್ದಲ್ಲ, IMKಲು ಇಂಟ್ರೋದಲ್ಲಿ ಆ ಶಾಟ್ ಇತ್ತು. ಅದನ್ನ ನಾನು ಸುಮಾರು ವರ್ಷದಿಂದ ಮಾಡಬೇಕು ಮಾಡಬೇಕು ಅಂತ ಆಸೆ, ಬಟ್ ಮಾಡೋಕ್ಕಾಗಿರಲಿಲ್ಲ. ನೋಡೋಣ, ಆದರೆ ಇವತ್ತು ಫ್ಲೈಟ್ ಬರೋದನ್ನು ಕಾಯ್ಕೊಂಡು ಆ ಶಾರ್ಟ್ನ ಶೂಟ್ ಮಾಡಬೇಕು ನಾನು, ಸ್ಯಾಮು, ಅನ್ವೇಷ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಪೆಟ್ರೋಲ್ ಎಷ್ಟಿದೆ ನೋಡೋಣ, ಅದೇ ಇವತ್ತಿನ ವ್ಲಾಗು. ಪೆಟ್ರೋಲ್ ಪಕ್ಕ ಖಾಲಿಯಾಗಿದೆ, ಹಾಕ್ಸ್ಬೇಕು. ಆ್ಯಂಡ್ ನಾನು DSLR ಎತ್ಕೊಳ್ಳೋಣ ಅಂದ್ಕೊಂಡೆ, ಇವರಿಬ್ಬರು ಲೇಟ್ ಆಯಿತು ಬರೋದು, ಬರ್ತಾರೋ ಇಲ್ವೋ ಅಂದ್ಕೊಂಡಿದ್ದೆ. ಈಗ ಮತ್ತೆ ಮತ್ತೆ ಎಲ್ಲ ಸೀನ್ ಅವೆಲ್ಲ ಬೇಡ, ಮೊಬೈಲಲ್ಲೇ ತೆಗೋಣ, ಮೊಬೈಲ್ಗಿಂತೂ ಕ್ಯಾಮ್ರಾ ಬೇಕಾ? ಸೊ ಈಗ ಪೆಟ್ರೋಲ್ ಹಾಕ್ಸ್ಕೊಂಡು IMK ನೋಡಿಲ್ಲ ಅಂದರೆ ನೋಡಿ, ಅಮೇರಿಕನ್ ಯೂಟ್ಯೂಬರ್ IMK ಮತ್ತು ಬ್ರೈನ್ 636, ವೈಲ್ಡ್ ಕಿಡ್ ಹಿಲ್, ಇವ್ರದ್ದೆಲ್ಲ ನಾನು ನೋಡ್ತಾ ಇರ್ತೀನಿ. ಅವರೆಲ್ಲ ಸಖತ್ತಾಗಿ ಕಂಟೆಂಟ್ ಮಾಡ್ತಾರೆ. ಅಲ್ಲೆಲ್ಲ ವೀಲಿ ಹೊಡ್ಕೊಂಡೇ ಹೋಯ್ತಾರೆ, ನಾವು ವೀಲಿ ಹೊಡಿಯೋಕ್ಕಾಗಲ್ಲ. ಆಮೇಲೆ 650 ಫ್ಯಾಸ್ಟ್ ಲೈನ್ ಡಿ ಅಂತ ಸುಮಾರು ಜನ ಇದ್ದಾರೆ. ಅವರೆಲ್ಲ 5-5 10-10 ಸೂಪರ್ ಬೈಕ್ಸ್ ಇಟ್ಟವ್ರು ಗುರು. ನಮ್ಮ ಇಂಡಿಯಾದಲ್ಲಿ ಅಷ್ಟು ಇಡೋಕ್ಕೂ ಆಗಲ್ಲ. ಇದೊಂದು ಎಕ್ಸಾಸ್ಟ್ಗೆ ನಿನ್ನೆ ತಾನೇ ಸೀನ್ ಆಗಿದೆ. ನಾನು ಹಳೆ ವೀಡಿಯೋದಲ್ಲಿ ನೋಡಿರ್ತೀರ, ಅಥವಾ ಹಾಕಿರ್ತೀನಿ, ಅಥವಾ ನೆಕ್ಸ್ಟ್ ಹಾಕಿರ್ತೀನಿ, ಯಾವಾಗಲ ಒಂದು ಆಗುತ್ತೆ. ಬಟ್ ಪೊಲೀಸ್ ಸೀನ್ಸ್ ಇದೆ, ಅದಕ್ಕೆ ನಂಬರ್ ಪ್ಲೇಟ್ ತಗೊಂಡಿದ್ದೀವಿ. ಇವತ್ತು ಹಾಕ್ಸ್ಬೇಕಾಗಿತ್ತು, ಹಾಕ್ಸಿಲ್ಲ. ನೋಡೋಣ, ರಿಂಗ್ ರೋಡಲ್ಲಿ ಹಿಡಿಯೋ ಚಾನ್ಸಸ್ ಇರುತ್ತೆ. ಆದರೆ ಇದನ್ನು ತೋರಿಸೋಣ, ಇಲ್ಲಾಂದರೆ ಅದು ಒಂದು ಸೀನ್ ಆಗಲಿ, ನೋಡೇ ಬಿಡೋಣ ಅದೇನಾಗುತ್ತೆ ಅಂತ ಅಷ್ಟೇ. ಈಗ ಬನ್ನಿ
ಗಾಯ್ಸ್, ಒಂದು ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ರಿಂಗ್ ರೋಡ್ ಬಂದಿದ್ದೀನಿ. ಹೈವೇ ಓಡಿಸೋ ಮಜಾನೇ ಬೇರೆ.
ಓ ಒಳ್ಳೆ ಫೀಲ್ ಕೊಡುತ್ತೆ ಗಾಯ್ಸ್, ಒಳ್ಳೆ ಫೀಲ್ ಕೊಡುತ್ತೆ, ಒಳ್ಳೆ ಫೀಲು ಕೊಡುತ್ತೆ. ಲೈಟಾಗಿ ಮೀಟ್ರ್ ಆಫ್ ಆದಾಗೂ ಆಗುತ್ತೆ, ಬಟ್ ಒಂಥರ ಸಖತ್ತಾಗಿದೆ ಗೈಸ್. ನಾನು ಈ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದರೆ ಏನಂತ ನಾನೇನು ಮಾತೇ ಆಡಿಲ್ಲ ಆ್ಯಕ್ಚುಲಿ. ಅಯ್ಯಪ್ಪ, ಒಳ್ಳೆ ಒಂಥರ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ರಿಂಗ್ ರೋಡಲ್ಲಿ ಈ ಲೆವೆಲಲ್ಲಿ ಓಡಿಸಿದ್ದು. ಅದು ಎಷ್ಟು ಸ್ಪೀಡ್ ಹೋಗಿದೆಯೋ ನನಗೆ ಗೊತ್ತಿಲ್ಲ, ಬಟ್ ಒಂಥರ ನೆಕ್ಸ್ಟ್ ಲೆವೆಲ್ ಗುರು. ನನಗೆ ಮೋಟೋ GP Riders ಯಾರೂ ನೆನಪು ಬರಲಿಲ್ಲ ಗೈಸ್. ಆ ರೋಡಲ್ಲಿ ನನಗೆ ನೆನಪು ಬಂದಿದ್ದು ಅಂದರೆ ಇಬ್ಬರೇ. ನನ್ನ ಫೇವ್ರೇಟು ಹೋರ್ಗೆ ಮಾರ್ಟಿನ್, ಜಾರ್ಜ್ ಮಾರ್ಟಿನ್ ಏನಾರು ಕರ್ರಿ, ನಂಬರ್ 89 ಈಗ ಅಟ್ ಪ್ರೆಸೆಂಟ್ ಮೋಟೋ GPಲಿ. ವ್ಯಾಲೆಂಟೋನಿ ರೋಸಿ ನನ್ನ ಆಲ್ ಟೈಮ್ ಫೇವ್ರೇಟು, ಈಗ ಜಾರ್ಜ್ ಮಾರ್ಟಿನು. ಬಟ್ ಇಲ್ಲಿ ಓಡಿಸ್ದಾಗ ನಂಗೆ ನೆನಪಾಗಿದ್ದಾರೆ ಗೊತ್ತಾ, ಇಬ್ಬರೇ ನಮ್ಮ ಕನ್ನಡ ಯೂಟ್ಯೂಬರ್ಸು. ಯಾರು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನೂ
ಅಣ್ಣ ಹಿಂದೆ ಕೂತವನಿಗೆ ಏನಾಗತ್ತಿ
ರೆಕಾರ್ಡ್ ಮಾಡ್ದೆ ಆಗಲಿಲ್ಲ ಅನಿಸುತ್ತೆ.
ಅಣ್ಣ, ಭಯ ಆಗೋಯ್ತು ಜೋಬೊಳಗೆ ಹಾಕೋಬಿಟ್ಟೆ ಅಣ್ಣ. ಅದು 150 ಹೋಗಿತ್ತಲ್ಲ ಅಣ್ಣ, ಅಲ್ಲಿ ಗಂಟ ಮಾಡಿದೆ, ಒಂಚೂರು ಹಿಂದ್ಗಡೆ ಇಳಿದು ಬಿಡ್ತು ಅಣ್ಣ, ಯಾಕೆ ಬೇಕು ಅಂದ್ಬಿಟ್ಟು ಜೋಬೊಳಗೆ ಹಾಕೊಂಡೆ.
ಹಾಂ, ಆಮೇಲೆ ನನಗೆ ಓಡಿಸೋನಿಗೆ ವೀಲಿ ಎತ್ಬಿಡ್ತದೇನೋ ನಂಗೆ ಭಯ ಆಯ್ತಿರುತ್ತೆ ನನಗೆ.
ಹೊಡಿಬೋದು, ಬಟ್ ಆ ಸ್ಪೀಡ್ಗೆ ನಮಗೆ ಕಂಟ್ರೋಲ್ ಆಗ್ಬಿಡುತ್ತೆ ಇಲ್ವೋ ಅನ್ನೋದು ಒಂಥರ ಡೌಟ್ ಆಯ್ತದೆ.
ಏನು ಸುಮ್ಮ ಕೊಟ್ರೆ ಎಕ್ಸ್ಲೇಟ್ರ್ ಹೊಂಟತಿ.
ಏ ಇನ್ನೂ ಎಳಿತಾನೆ ಇರುತ್ತೆ ಅನ್ವೇಷ್, ಅದು ನಾನೇ ಸ್ಲೋ ಮಾಡಿದ್ದು. ಫುಲ್ ಎಳಿಬೇಕು ಅಂದರೆ ನನಗಂತೂ ಕನ್ನಡ ಯೂಟ್ಯೂಬರ್ಗಳು ಮೊಟ್ಟೆ 200-300 ಓಡೋರೆಲ್ಲ ನೆನಪಾದ್ರೆ ಇವತ್ತು. ಏನು ನಮಗೆ ಬೇಡ ಕಮ್ಮಿ ಮಾಡಪ್ಪ ಅನ್ನಂಗೆ ಆಯ್ತಿರುತ್ತೆ. ಏನು ಒಂದು ಗೇರ್ ಎರಡನೇ ಗೇರ್ಗೆ ಶಿಫ್ಟೇ ಹೊಡೆದ್ರೆ ಇಳಿಸ್ಬಿಡ್ತು, ನಾನು ಲೋ ಮಾಡ್ಬಿಡ್ತಿದ್ದೀನಿ.
ಹಾಂ,
ಒಂದು ಗೇರ್ಲಿ ಹಂಗೆ ಎಳೀತಾ ಇರೋದು ಅದು. ಅವ ಇದು ನೋಡಿ ಗಾಯ್ಸ್.
ಅಲ್ಲಿ ಒಳ್ಳೆ ವೀಡಿಯೋ ಮಾಡ್ತಿ ಹಿಂಗೆ ಕುತ್ಕೊಂಡಣ ಸ್ಟೈಲಾಗಿ ಹಿಂಗೆ ಹಿಡ್ಕೊಂಡು ವೀಡಿಯೋ ಮಾಡ್ತಿದ್ದಾಳ. ಗಾಡಿ 150 ಹೊಡೆದು 150 ಕರೆಕ್ಟಾಗಿ ಹಿಂಗೆ ಇಣುಕ್ ತಗೋಣ. ಹಿಂಗೆ ಆಫ್ ಮಾಡ್ಬಿಟ್ಟು ಜೋಬೊಳಗೆ ಹಾಕ್ಕೊಂಡೆ ಬೇಗ. ಹಿಡ್ಕೊಳಕ್ಕೆ ಈ ಥರ ಭಯ ಆಯ್ತದೆ ಅಣ್ಣ.
ನಾನು ಅದಕ್ಕೆ ಸ್ಲೋ ಮಾಡ್ಬಿಟ್ಟೆ. ಫುಲ್ ಅಕ್ಕಪಕ್ಕ ಸೆಕ್ಯೂರಿಟಿ ಇದ್ರೆ ಸರಿ, ರಿಂಗ್ ರೋಡ್ ಡೇಂಜರು.
ಹಾಂ,
ಈ ಥರ ಓಡ್ಸೋಕ್ಕೋಗಿ ತುಂಬ ಜನ ಇದಾಗ್ಬಿಟ್ಟವ್ರೆ. ಏನು ಆ ಕಡೆ ಈ ಕಡೆ ಒಂದು ಬ್ಯಾರಿಕೇಡ್ ಇಲ್ಲ, ಮಧ್ಯದಲ್ಲಿ ಇದಿಲ್ಲ, ನುಗ್ತಾರೆ ಹೆಂಗೆ ಅಲ್ಲೇ ನೋಡು, ರೋಡ್ನೇ ಹೊಡೆದು ಮೇನ್ ರೋಡಲ್ಲಿ ನುಗ್ತಾ ಇದ್ರಲ್ಲ, ಅದಕ್ಕೆ
ಬೆಸ್ಟ್ ಅಣ್ಣ ಬೆಂಗಳೂರು ಮೈಸೂರು ಹೈವೇನ.
ಅದು ಆ ಥರ ಸೈಡಲ್ಲಿ ಎನ್ಕ್ಲೋಸರ್ ಇರಬೇಕು.
ಎಲ್ಲಿಂದ ಹೊಡಿಬೋದು ಗೊತ್ತಾ ಅಣ್ಣ? ಇಲ್ಲೇ ಎಂಟ್ರಿ ಆಗ್ಬಿಟ್ಟು ಶ್ರೀರಂಗಪಟ್ಟಣದಲ್ಲಿ ಎಕ್ಸಿಟ್ ಆಗಿಬಿಡ್ಬೇಕು ಅಣ್ಣ. ಇಲ್ಲ ಶ್ರೀರಂಗಪಟ್ಟಣದಿಂದ 10 ಕಿಲೋಮೀಟ್ರ್ ಕರೆಕ್ಟಾಗಿ ಒಂದು ಎಕ್ಸಿಟ್ ಐತೆ, ಅಲ್ಲಿ ಎಕ್ಸಿಟ್ ಆಗಿಬಿಡ್ಬೇಕು.
ನೋಡಿ ಗೈಸ್, ಇದು 2014 Zx10r. ಇದೊಂದು ಫೋರ್ತ್ ಎಡಿಷನ್ ಆ್ಯಕ್ಚುಲಿ. ಇದರಲ್ಲಿ ಸೆವೆಂತ್ ಎಡಿಷನ್ ಈಗಿರೋದು. ಫೋರ್ತ್ ಎಡಿಷನಲ್ಲೇ ರೀಡಿಫೈನ್ ಆಗಿದ್ದು, ಅಂದರೆ BH shape ಆಗಲಿ, BHP ಪವರೆಲ್ಲ ಇನ್ಕ್ರೀಸ್ ಮಾಡಿ ಈಗೇನು ನೋಡ್ತಾ ಇದ್ದೀರಾ ಎಲ್ಲ ಇದೇ ಬೇಸ್ ಮೇಲೆ ಇರೋದು. ಸ್ವಲ್ಪ ಸ್ವಲ್ಪ ಡಿಸೈನ್ ಚೇಂಜ್ ಇದೆ ಅಷ್ಟೇ. ಆ್ಯಂಡ್ ರಿವ್ಯೂ ಆಲ್ರೆಡಿ ನೋಡಿರ್ತೀರ ಯೂಟ್ಯೂಬಲ್ಲಿ, ನನ್ನ ಚಾನಲ್ ರಿವ್ಯೂ ಮಾಡ್ತಾಯಿಲ್ಲ. Austin Racing exhaust ಹೆಂಗೆ ಬಂದಿದೆ ನಾನು ನೋಡಬೇಕಿಲ್ಲಿ. ಹೆವಿ ಲೌಡಿದೆ. ನನ್ನ ಲೈಫಲ್ಲಿ ತುಂಬ ಎಲ್ಲೂ ಲಾಂಗ್ ತಗೊಂಡು ಹೋಗಿಲ್ಲ. ಮುಂಚೆ ಹೆವಿ ಫಾಸ್ಟ್ ಓಡಿಸ್ತಿದ್ದೆ ನಾನು ಪಲ್ಸರಲ್ಲೇ 116 120 ಓಡಿಸ್ತಿದ್ದೆ. ಬೇರೆ ಗಾಡಿ ಸಿಕ್ಕರೆ ಟಾಪ್ ಎಂಡ್ ರೀಚ್ ಮಾಡಿಸೋ ಫೀಲ್ ಕೊಡ್ತಿತ್ತು. ಬಟ್ ನಮ್ಮ ಮೈಸೂರಲ್ಲಿ ಯಾವುದೂ ಆ ಥರ ಓಡಿಸೋ ಅಂಥ ರೋಡಿಲ್ಲ. ಎಲ್ಲಿ ಯಾರು ನುಗ್ಬಿಡ್ತಾರೋ ಅನ್ನೋ ಭಯನೇ ಆಗ್ತಿರುತ್ತೆ ಆ್ಯಕ್ಚುಲಿ. ಸೊ ಒಂದು ಎಕ್ಸ್ಪೀರಿಯೆನ್ಸ್ ಮಾಡ್ಕೊಂಬಂದೆ, ಒಂಥರ ಸಖತ್ತಾಗಿತ್ತು, ಒಂಥರ ಭಯನೂ ಆಗ್ತಿತ್ತು. ನಮ್ಮ ಅನ್ವೇಷನ್ಗೂ ಮಾತೇ ಇಲ್ಲ ಅಲ್ಲಿ, ಇಷ್ಟೊತ್ತು ಕೇಳಿಸ್ಕೊಂಡ್ರಲ್ಲ ಏನು ಮಾತಾಡ್ದ ಅಂತ. ಆ್ಯಂಡ್ ಅದೇ ಬೇಸಿಕ್ ಇಷ್ಟು. ಇದು ಫಸ್ಟು ಎಡಿಷನ್ ಈ ಶೇಪಲ್ಲಿ, ಅಂದರೆ ಫೋರ್ತ್ ಎಡಿಷನ್ ಆ್ಯಕ್ಚುಲಿ, ಬಟ್ ಈ ಶೇಪಲ್ಲಿ ಇದೇ ಫಸ್ಟ್ ಎಡಿಷನು. ಇದೇ ಬೇಸ್ ಮೇಲೆ ಈಗ ಎಲ್ಲ ZX10R ಇರೋದು. ಶೇಪ್ ಫ್ರಂಟು ಮತ್ತು ಬ್ಯಾಕ್ ಶೇಪ್ ಚೇಂಜ್ ಮಾಡಿದಾರೆ ಬಿಟ್ಟರೆ ಇದೇ ಪವರ್ಫುಲ್ ಗಾಡಿ. 207 BHP, 2.5 ಮೇಲಿದೆ ಒಟ್ಟಿನಲ್ಲಿ. ಸೊ ಇನ್ನೆಲ್ಲ ಸ್ವಲ್ಪ ಪವರು ಕಡಿಮೆ. ಒಂಥರ ನಂಗೆ 16 ಮಾಡಲೇ ಆ್ಯಕ್ಚುಲಿ ತುಂಬ ಇಷ್ಟ, 16 ಮೇಲೆ. ಬಟ್ ತುಂಬ ಜನ ಇದೇ ಚೆನ್ನಾಗಿದೆ ಅಂತಾರೆ, ಅವ್ರವ್ರ ಪ್ರಿಫರೆನ್ಸು.
ಬನ್ನಿ, ಇನ್ನೇನಾದ್ರು ಇಂಟ್ರೆಸ್ಟಿಂಗ್ ಇದ್ದರೆ ಹಾಕ್ತೀನಿ.